ಇನ್ನು ಮುಂದಿನ ಪದ್ಯ ಹೀಗಿದೆ. ಮಳೆಯ ನೀರೋಣಿಯಲಿ ಬರಿಯಲು ಬಳಸರು ಊರೊಳಗಿದ್ದ ಜನರು, ಆ ಜಲವು ಹೆದ್ದೊರೆಗೂಡೆ ಮಜ್ಜನ ಪಾನಗೈದ ಪರು, ಕಲುಷ ವಚನಗಳಾದರೆಯು ಬಾಂಬೊಳೆಯ ಪೆತ್ತನ ಪಾದ ಮಹಿಮಾ ಜಲಧಿ ಪೊಕ್ಕುದರಿಂದ ಮಾಂಡ ಪರೆ ಮಹೀಸುರರು. ಮಳೆಯ ನೀರು ಓಣಿಯಲ್ಲಿ ಪರಿಯಲು ಬಳಸರು ಊರೊಳಗಿದ್ದ ಜನರು, ಆ ಜಲವು ಹೆದ್ದೊರೆಗೂಡೆ ಮಜ್ಜನಪಾನಗೈದಪರು. ಕಲುಷ ವಚನಗಳಾದರೆಯೂ ಬಾಂಬೊಳೆಯ ಪೆತ್ತನ ಪಾದ ಮಹಿಮಾ ಜಲಧಿ ಪೊಕ್ಕುದರಿಂದ ಮಾಂಡಪರೇ ಮಹೀಸುರರು ಅಂತ ತಿಳಿಸ್ತಾ ಇದ್ದಾರೆ. ಇದಕ್ಕೆ ಮೂಲ ಪದ್ಯ ಯಾವುದು ಅಂತಂದ್ರೆ ತತ್ವಪ್ರಕಾಶಿಕ ಅಂತ ಟೀಕಾಕೃತ್ಪಾದರು ಆ ಏನು ಬರೆದಿದ್ದಾರೆ ಸೂತ್ರ ಭಾಷ್ಯಕ್ಕೆ, ಆ ತತ್ವಪ್ರಕಾಶಿಕ ಟೀಕೆಯ ಆರಂಭದಲ್ಲೇನೆ ಒಂದು ಮಾತು ಟೀಕಾಕೃತ್ಪಾದರಂತಾರೆ. ಗಂಗಾ ಸಂಗೇನ ನೈರ್ಮಲ್ಯಂ ರತ್ಯಾದ್ಭಿರ್ಲಭ್ಯತೆ ಯಥಾ ವಾಚೋ ವಿಶುದ್ಧಿ ಸಿದ್ಧ್ಯರ್ಥಂ ಸಂಗಂ ಯಂತೆ ಗುರೋರ್ಗಿರಃ. ಗಂಗಾ ಸಂಗೇನ ನೈರ್ಮಲ್ಯಂ ರಥ್ಯಾದ್ಭಿಃ ಲಭ್ಯತೆ ಯಥಾ ಯಥಾ ಗಂಗಾ ಸಂಗೇನ ನೈರ್ಮಲ್ಯಂ ರಥ್ಯಾದ್ಭಿಃ ಲಭ್ಯತೆ. ನಮ್ಮ ಮನೆ ಮುಂದೆ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ. ಮಳೆ ಬಂದಾಗ ನೀರು ಹರಿತಾ ಇರುತ್ತೆ. ಹಿಂದೆ ಎಲ್ಲ ಓಣಿ ಅಂತ ಇರ್ತಾ ಇತ್ತು, ಇವಾಗ ತುಂಬಾ ಅಪರೂಪ ಆಗ್ಬಿಟ್ಟಿದೆ. ಆ ಓಣಿ ಇಲ್ಲವೇ ಇಲ್ಲ. ವಠಾರ, ಓಣಿ ಇದೆಲ್ಲ ನಾವು ಕಾಣೋದೇ ಇಲ್ಲ. ಯಾಕಂದ್ರೆ ಅಪಾರ್ಟ್ಮೆಂಟ್ ಯುಗದಲ್ಲಿರೋದ್ರಿಂದ ಇದೆಲ್ಲ ನಮಗೆ ಇವತ್ತು ಕಾಣಿಸೋದೇ ಇಲ್ಲ. ಹಿಂದೆ ಎಲ್ಲ ಸಣ್ಣ ಸಣ್ಣ ಓಣಿಗಳು ಅಂತ ಆ ಓಣಿಯಲ್ಲಿ ನೀರ್ ಹರಿತಾ ಇರ್ತಾ ಇತ್ತು ಮಳೆ ಜೋರಾಗಿ ಬಂದಾಗ.
ಆ ಓಣಿಯಲ್ಲಿ ಬಂದಿರತಕ್ಕಂಥ, ಓಣಿಯಲ್ಲಿ ಹರಿದಿರ್ತಕ್ಕಂತಹ ನೀರನ್ನ ಯಾರು ಕೂಡ ಕುಡಿಲಿಕ್ಕಾಗ್ಲಿ ಅಥವಾ ಸ್ನಾನ ಮಾಡ್ಲಿಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಡೊಮೆಸ್ಟಿಕ್ ಪರ್ಪಸ್ಗೆ ಯಾವುದಕ್ಕೂ ಬಳಸೋದಿಲ್ಲ. ಆದ್ರೆ ಅದೇ ನೀರು ಗಂಗಾ ಸಂಗೇನ ನೈರ್ಮಲ್ಯಂ ಲಭ್ಯತೆ. ಆದ್ರೆ ಅದೇ ನೀರು ಹೋಗಿ ಯಾವುದಾದ್ರೂ ದೊಡ್ಡ ನದಿ, ಗಂಗಾ ನದಿ ಅಂತಾನೆ ಇಟ್ಕೊಂಬಣ, ಗಂಗಾ ಯಾಕೆಂದ್ರೆ ಕಾಶಿಯಲ್ಲಿ ವಾಸ ಮಾಡ್ತಾ ಇದ್ವಿ ಅಂತ ಇಟ್ಕೊಂಬಣ. ಕಾಶಿಯಲ್ಲಿ ಬೇಕಾದಷ್ಟು ಓಣಿಗಳಿದೆ. ಆ ಓಣಿಯಲ್ಲಿ ಹರಿತಾ ಇರ್ತಕ್ಕಂತಹ ನೀರನ್ನು ಯಾರು ಬಳಸೋದಿಲ್ಲ. ಆ ಒಂದು ವೇಳೆ ಆ ಓಣಿಯಲ್ಲಿರ್ತಕ್ಕಂತಹ ನೀರು ದೊಡ್ಡ ಗಂಗಾ ನದಿಗೆ ಹೋಗಿ ಸೇರಿದಾಗ ಅಲ್ಲಿ ಗಂಗಾ ನದಿಯಲ್ಲೂ ನಾವು ಸ್ನಾನ ಮಾಡೋದಿಲ್ಲ, ಪಾನ ಮಾಡೋದಿಲ್ಲ ಅದನ್ನ ಅಂತ ಹೇಳೋದಿಲ್ಲ ಯಾರು ಕೂಡ. ಅವಶ್ಯವಾಗಿ ಅದನ್ನ ಪಾನವೂ ಮಾಡ್ತಾರೆ, ಅಲ್ಲಿ ಸ್ನಾನಾದಿಗಳನ್ನು ಕೂಡ ಮಾಡ್ತಾರೆ. ಆದ್ರೆ ಈ ಓಣಿಯಲ್ಲಿರ್ತಕ್ಕಂತಹ ನೀರಿಗೆ ಗಂಗಾ ನದಿಯ ಸಂಬಂಧದಿಂದ ಅದು ಪಾವಿತ್ರತೆಯನ್ನ ಸಂಪಾದನೆ ಮಾಡುತ್ತೆ. ಓಣಿಯ ನೀರು ಅಂದ್ರೆ ಅದು ನಿರ್ಮಲವಾಗಿ ಬಿಡುತ್ತೆ. ಹೇಗೋ ಹಾಗೆ ನನ್ನ ಮಾತೇನಿದೆ ಅದು ಗುರುಗಳ ಮಾತಿನ ಜೊತೆಗೆ, ಗುರುಗಳ ಮಾತು ಅಂತಂದ್ರೆ ಅದು ಗಂಗೆಯ ಪ್ರವಾಹ ಇದ್ದ ಹಾಗೆ, ಆ ಗುರುಗಳ ಮಾತಿನ ಜೊತೆಗೆ ಸೇರಿದಾಗ ನನ್ನ ಮಾತಿಗೂ ಕೂಡ ಪಾವಿತ್ರತೆ ಎನ್ನುವಂಥದ್ದು ಲಭಿಸತ್ತೆ. ನನ್ನ ಮಾತು ಎಂಥದ್ದು ಅಂತಂದ್ರೆ ಓಣಿಯಲ್ಲಿ ಹರಿತಾ ಇರ್ತಕ್ಕಂತಹ ನೀರಿದ್ದ ಹಾಗೆ ಅಂತ ಈ ಆ ಸಾರವನ್ನ ಟೀಕಾಕೃತ್ಪಾದರು ಏನು ಕೊಟ್ಟರು ಅದನ್ನೇ ದಾಸರಾಯರು ಇಲ್ಲಿ ಅನುವಾದವನ್ನ ಬಹಳ ಸುಂದರವಾಗಿ ಮಾಡ್ತಾ ಇದ್ದಾರೆ. ಮಳೆಯ ನೀರೋಣಿಯಲ್ಲಿ ಪರಿಯಲು ಬಳಸರು ಊರೊಳಗಿದ್ದ ಜನರು. ಮಳೆ, ಮಳೆಯ ನೀರು, ಮಳೆಯಿಂದ ನೀರು ಏನು ಉತ್ಪತ್ತಿ ಆಗತ್ತೆ ಅದು ಬಂದಾಗ ಅದು ಓಣಿಯಲ್ಲಿ ಹರಿದಾಗ ಬೀದಿ ಬೀದಿಗಳಲ್ಲಿ ಅದು ಹರಿತಾ ಇರುತ್ತೆ. ಅದು ಊರೊಳಗಿದ್ದ ಜನರು ಬಳಸರು, ಅದನ್ನ ಗ್ರಾಮದಲ್ಲಿರ್ತಕ್ಕಂತಹ ಜನರು ಅದನ್ನ ಉಪಯೋಗಿಸೋದಿಲ್ಲ, ಕುಡಿಯಕ್ಕಾಗ್ಲಿ ಸ್ನಾನಾದಿಗಳಿಗಾಗ್ಲಿ ಉಪಯೋಗಿಸೋದಿಲ್ಲ ಅದನ್ನ. ಆ ಜಲವು ಹೆದ್ದೊರೆಗೂಡೆ, ಆದ್ರೆ ಅದೇ ಜಲ ಏನಿದೆ ಅದು ಹೆದ್ದೊರೆಗೂಡೆ, ಹಿರಿದಾದ ತೊರೆ, ಅದೇ ಹೆದ್ದೊರೆ ಆಗಿದೆ. ಹಿರಿದಾಗಿರ್ತಕ್ಕಂತಹ ಅಂತ ದೊಡ್ಡ ನದಿ ಯಾವ್ದಾದ್ರೂ ಮಹಾನದಿ, ಗಂಗಾ ನದಿಯಂತೆ ಮಹಾನದಿಗೆ ಹೋಗಿ ಅದು ಸೇರಿದಾಗ ಅದನ್ನ ಮಜ್ಜನ ಪಾನಗೈದಪರು. ಅಲ್ಲಿ ಮಜ್ಜನ ಅಂತಂದ್ರೆ ಸ್ನಾನ, ಸ್ನಾನ ಮಾಡೋದೇನು, ಅದನ್ನ ಕುಡಿಯೋದೇನು ಅಲ್ವಾ, ಅದರಲ್ಲಿ ಆಟ ಆಡೋದೇನು, ಎಲ್ಲ ಕ್ರಿಯೆಗಳನ್ನು ಮಾಡ್ತಾರೆ. ಸ್ನಾ ಮಜ್ಜನ ಪಾನ ಗೈದಪರು. ಹಾಗೆ ಕಲುಷ ವಚನಗಳಾದರೆಯು, ಕಲುಷ ವಚನಗಳಾದರೆಯೋ, ನನಗಿಂತ ಉತ್ತಮರಾಗಿರ್ತಕ್ಕಂತಹ ವಾಕ್ಯಗಳ ಮುಂದೆ ನನ್ನ ಮಾತು ಎಂಥದ್ದು, ಅದು ಕಲುಷ ವಚನ. ಯಾಕೆ ಅಂತಂದ್ರೆ ಪ್ರಾಕೃತ ಭಾಷೆಯಲ್ಲಿ ನಿರ್ಮಿತವಾಗಿರ್ತಕ್ಕಂತಹ ವಚನ ಇದು. ಕಲುಷ ವಚನಗಳಾದರೆಯೂ, ಹಾಗಿದ್ದರೂ ಕೂಡ ಬಾಂಬೊಳೆಯ ಪೆತ್ತನ, ಬಾಂಬೊಳೆ ಬಾನಿನ ಹೊಳೆ ಬಾಂಬೊಳೆ ಅಂದ್ರೆ ಯಾವುದು? ಗಂಗಾ ನದಿ. ಗಂಗಾ ನದಿಯನ್ನ ಪೆತ್ತನ, ಅದನ್ನ ಪಡೆದಿರತಕ್ಕಂತಹ ಪರಮಾತ್ಮನ ಪಾದ ಮಹಿಮಾ ಜಲಧಿ ಪೊಕ್ಕುದರಿಂದ, ಆ ಭಗವಂತನ ಪಾದಗಳ ಮಹಿಮೆ ಎಂಬಂತಹ ಸಮುದ್ರವನ್ನ ಇದು ಸೇರಿದ್ದರಿಂದ ಈ ಪ್ರಾಕೃತ ಭಾಷೆಯಲ್ಲಿ ನಾನೇನು ಭಗವಂತನ ಸ್ತೋತ್ರವನ್ನ ಮಾಡ್ತಾ ಇದ್ದೇನೆ ಅದು ಓಣಿ ನೀರಿನಂತೆ ಇದ್ದರೂ ಕೂಡ ಅದು ಭಗವಂತನ ಪಾದಾರವಿಂದದ ಭಗವಂತನ ಪಾದ ಕಮಲಗಳ ಮಹಿಮೆಯಲ್ಲೇ ಮಹಿಮೆಯೇ ಅದು ಸಮುದ್ರ. ಆ ಸಮುದ್ರವನ್ನ ಸೇರಿದ್ದರಿಂದ, ಜಲಧಿ ಪೊಕ್ಕುದರಿಂದ ಮಾಂಡಪರೇ ಮಹೀಸುರರು. ಈ ಗ್ರಂಥವನ್ನ ಯಾರು ನಿರಾಕರಣೆ ಮಾಡ್ತಾರ? ಮಹೀಸುರರು ಜ್ಞಾನಿಶ್ರೇಷ್ಠರಾಗಿರ್ತಕ್ಕಂತಹ ಜನರು ಇದನ್ನ ಸ್ವೀಕಾರ ಮಾಡದೇ ಇರೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ನಮಗೆ ಇದರಲ್ಲಿ ಒಂದು ಸಂದೇಶ ಇದೆ. ಯಾವಾಗ ನಾವು ಭಗವಂತನ ಸ್ತೋತ್ರವನ್ನ ಮಾಡಬೇಕು ಅಂತ ಹೋಗ್ತೇವೆ, ಆದ್ರೆ ನಮಗೆ ಸ್ತೋತ್ರಾದಿಗಳು ಬರೋದಿಲ್ಲ, ಬಾಯಲ್ಲಿ ಬರೋದೇ ಇಲ್ಲ. ಕಡೆ ಪಕ್ಷ ಏನೋ ನಮಗೆ ಬರುವಂತಹ ಭಾಷೆಯಲ್ಲಿ ನಾವು ಭಗವಂತನ ಸ್ತೋತ್ರವನ್ನ ಮಾಡ್ತೇವೆ, ಆದ್ರೆ ಅದು ಏನು ವ್ಯರ್ಥ ಆಗೋದಿಲ್ಲ. ಯಾಕೆ ಅಂತಂದ್ರೆ ಪ್ರಾಕೃತವಾದ ಭಾಷೆಯಾಗಿದ್ದರೂ ಕೂಡ ಅಪ್ರಾಕೃತನಾಗಿರ್ತಕ್ಕಂತಹ ಭಗವಂತನ ಗುಣಚಿಂತನೆಯಲ್ಲಿ ಅದು ಪರ್ಯವಸಾನ ಆಯಿತು ಅಂತಾದರೆ ಅದು ಗ್ರಾಹ್ಯವಾಗಿ ಬಿಡುತ್ತೆ. ಒಂದು ವೇಳೆ ದೇವಭಾಷೆಯನ್ನ ಬಳಸಿ ದೇವಭಾಷೆಯಲ್ಲೇ ಮಾತಾಡ್ತಾ ಇದ್ದೀವಿ, ನಾವು ತುಂಬಾ ಪವಿತ್ರರಾಗಿದ್ದೇವೆ ಅಂತ ತಿಳ್ಕೊಂಡು ಅದರಲ್ಲಿ ಪ್ರಾಕೃತವಾದಂತಹ ವಚನಗಳನ್ನ ಆಡ್ಬಿಟ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಅದು ದೇವಭಾಷೆ ಅಂತ ಆಗಿದ್ದರೂ ಕೂಡ ಅದರಿಂದ ಏನೂ ಪ್ರಯೋಜನಕ್ಕೆ ಬರೋದಿಲ್ಲ. ಯಾಕೆ ನಾವು ಮಾತಾಡ್ತಾ ಇರೋದು ನಮ್ಮ ಮನಸ್ಸು ಎಲ್ಲವೂ ಕೂಡ ಲೋಕದಲ್ಲೇ ಆಸಕ್ತವಾಗ್ಬಿಟ್ಟಿದೆ. ನಮ್ಮ ಮನಸ್ಸೆಲ್ಲ ಇರೋದೆಲ್ಲ ಲೌಕಿಕ ವಿಷಯಗಳಲ್ಲೇ, ಪೂರ್ತಿ ಲೌಕಿಕ ವಿಷಯಗಳಲ್ಲಿದ್ದು ನಾವು ದೇವಭಾಷೆಯಲ್ಲಿ ಮಾತಾಡ್ತಾ ಇದ್ದೀವಿ ಅಂತಂತ ಅಂದ್ರೆ ಅದರಿಂದ ಏನಾದರೂ ಪ್ರಯೋಜನ ಇದೆಯಾ? ಇಲ್ಲ. ಯಾಕೆ? ಭಗವಂತನ ಗುಣಗಳಲ್ಲಿ ಅದು ಪರ್ಯವಸಾನ ಆಗಲಿಲ್ಲ. ಆದ್ರಿಂದ ಅದಕ್ಕೆ ಹೇಗೆ ಅದಕ್ಕೂ ಏನೂ ಪ್ರಯೋಜನ ಇಲ್ಲ. ಅದರಿಂದ ಪ್ರಾಕೃತವಾದ ಭಾಷೆಯಾಗಿದ್ರೂ ಕೂಡ ಅದು ಭಗವಂತನ ಗುಣವನ್ನ ವರ್ಣನೆ ಮಾಡ್ತಾ ಇದೆ ಅಂತಂತಾದ್ರೆ ಅದನ್ನ ಸ್ವೀಕಾರ ಮಾಡಬೇಕು ಅನ್ನುವಂತಹ ಸಂದೇಶವನ್ನ ದಾಸರಾಯರು ನೀಡ್ತಾ ಇದ್ದಾರೆ. ವಿನಮ್ರರಾಗಿ ಎಷ್ಟು ಆ ವಿನಮ್ರ ಭಾವ ದಾಸರಾಯರಲ್ಲಿದೆ ನೋಡಿ, ಅದನ್ನ ನಮಗೂ ಕೂಡ ಕಲಿಸ್ತಾ ಇದ್ದಾರೆ. ನಮಗೂ ಕೂಡ ನಾವು ಕೂಡ ಹಾಗೆ ವಿನಮ್ರರಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು ಅಂತ ಹೇಳಿ ದಾಸರಾಯರು ಅತ್ಯಂತ ವಿನಮ್ರತೆಯಿಂದ ಜಲದಿ ಪೊಕ್ಕುದರಿಂದ ಮಾಂಡಪರೆ ಮಹಿಸೂರರು ಅಂತ ಅದನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಬ್ರಾಹ್ಮಣೋತ್ತಮರಾಗಿರ್ತಕ್ಕಂಥವರು, ಜ್ಞಾನಿ ಶ್ರೇಷ್ಠರಾಗಿರ್ತಕ್ಕಂಥವರು ಈ ಗ್ರಂಥವನ್ನ ಪ್ರಾಕೃತ ಭಾಷೆ ಅಂತ ಹೇಳಿ ನಿರಾಕರಣೆಯನ್ನ ಮಾಡೋದಿಲ್ಲ. ಯಾಕೆ ಅಂತಂತಾದ್ರೆ ಇದು ಕೇವಲ ಭಗವಂತನ ಗುಣ ವರ್ಣನೆಯಲ್ಲೇ ಪರ್ಯವಸಾನ ಆಗ್ತಾ ಇರೋದ್ರಿಂದ ಅಂತ ದಾಸರಾಯರು ನಮಗೆ ಈ ಪದ್ಯದ ಸಾರವನ್ನ, ಈ ಪದ್ಯದಿಂದ ನಮಗೆ ಈ ವಿಷಯದ ಸಾರವನ್ನ ನಮಗೆ ನೀಡುತ್ತಾ ಇದ್ದಾರೆ. ಕೃಷ್ಣಾರ್ಪಣ.